ಜೋರಾಗಿ ಚಪ್ಪಾಳೆಯೊಂದಿಗೆ. ಜೋರಾಗಿ ಚಪ್ಪಾಳೆಯೊಂದಿಗೆ ಎಂ ಎ ಜಬಾರ್ ಸಾಹೇಬರಿಗೆ. ನೆಕ್ಸ್ಟು ನಮ್ಮ ಬಬ್ರುವಾನ್ ಅವರಿಗೂ ಕೂಡ ಸನ್ಮಾನ ಇದೆ.
ವ್ಯಕ್ತಿಗಳಿಗೆ ನಾನು ಸನ್ಮಾನ ಮಾಡ್ತೇನೆ. ಪೂಜ್ಯ ಬ್ರಹ್ಮಾನಂದ ಬಂತೋಜಿಯವರು ಅವರಿಗೂ ಸ್ವಾಗತ ಕೋರುತ್ತೇನೆ. ಹಾಗೂ ಅದೇ ರೀತಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಸ್ಥಾಪಕರಾದ ಪರಶುರಾಮ್ ನೀಲ್ನಾಯಕರವರಿಗೂ ನಮ್ಮ ಬೀದರ್ ವತಿಯಿಂದ ನಾನು ಸ್ವಾಗತ ಕೋರುತ್ತೇನೆ. ಹಾಗೂ ಅದೇ ರೀತಿ ವಿಶಾಲ್ ಕಾಂಬೆ ಇವರು ಮಹಾರಾಷ್ಟ್ರದ ಚೌಡರಕೆರೆ ಗ್ರಾಮದವರಾದ ಗ್ರಾಮದವರಾದ ಅಲ್ಲಿಂದ ಬಂದು ಇಬ್ಬರು ದಂಪತಿಗಳಿಗೂ ನಾನು ಸನ್ಮಾನ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಎಂ ಸಿ ನಾರಾಯಣವರು ನಮ್ಮ ರಾಜ್ಯ ಸಂಚಾಲಕರು, ಅವರು ಬಂದಿಲ್ಲ. ನಮ್ಮ ಸುಧಾರಾಣಿ ಮೇಡಮ್ ಅವರು ಬರಬೇಕಾಗಿತ್ತು, ಅವರು ಬಂದಿಲ್ಲ. ಮತ್ತು ವಿನಯ್ ಕುಮಾರ್ ಮಾಳ್ಗೆ ಇವರು ನಮ್ಮ ಬೀದರ್ದವರೇ ಆದಂಥವರು. ಇವರು ಕರ್ನಾಟಕ ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರು, ಬೆಂಗಳೂರು. ಇವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಪ್ರೇಮ್ ಸಾಗರ್ ದಾಂಡೇಕರ್ ಇವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಶಿವ ಶಿವಶರಣಪ್ಪ ಹುಗ್ಗಿ ಸರ್ ಇವರು ಬರಬೇಕಾಗಿತ್ತು, ಬಂದಿಲ್ಲ, ಇವರಿಗೂ ಸ್ವಾಗತ ಕೋರುತ್ತೇನೆ. ಮತ್ತು ಅದೇ ರೀತಿಯಾಗಿ ಪ್ರಶಾಂತ್ ದೊಡ್ಡಿ ಸರ್ ಇವರು ಸಿ ಎಂ ಸಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಆಗಿದ್ದಾರೆ, ಇವರಿಗೂ ನಾನು ನಮ್ಮ ಸಮಿತಿಯಿಂದ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲರೂ ಜೇಜ್ ಮಾಡುವಂಥ ಶಕ್ತಿ ಅದ, ಯಾರ ಬಾಯಾಗೂ ಬರವಲ್ತ ಬದ್ರ ಹಂಗಾರ ನೋಡು. ಸರ್ಕಾರ ಗೊತ್ತಾಗ್ಬೇಕು, ಸರ್ಕಾರ ನೀವು ಒದರು. ಜೈ ಭೀಮ್! ಹೆಣ್ಮಕ್ಳು ಇನ್ನೂ ಬರವಲ್ತ. ಜೈ ಭೀಮ್! ಭಾರತ ರತ್ನ, ವಿಶ್ವರತ್ನ, ಸಂವಿಧಾನ ಶಿಲ್ಪಿ, ಅಗ್ರಮಾನ್ಯ ವೈಚಾರಿಕ ಚಿಂತಕರಲ್ಲಿ ಸರ್ವಾಂಗ ಸುಂದರ ಭಾರತ ನಿರ್ಮಾಣಕ್ಕಾಗಿ ಹೋರಾಡಿದ ಮಹಾನ್ ಮೇಧಾವಿ, ಮಹಾನ್ ಮಾನವತಾವಾದಿ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮೊದಲು ಕ್ರಾಂತಿಕಾರಿ ವಂದನೆ ಸಲ್ಲಿಸುತ್ತಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೀದರ್ ಜಿಲ್ಲಾ ಸಮಿತಿಯಿಂದ ಇವತ್ತು ಮಹಾಡ್ಕೆರೆ ವಿಜಯೋತ್ಸವ ಮತ್ತು ಅಂತರ್ಜಾತೀಯ ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಮಹಾಡ್ಕೆರೆ ನೀರು ತಂದು ಆ ಊರಿಂದ ಬಂದಂಥ ವಿಶಾಲ್ ಅವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಸಂಗಮ್ ಅವರೇ ಮತ್ತು ವಿನಯ್ ಕುಮಾರ್ ಅವರೇ, ಮತ್ತು ಕಾಶಿನಾಥ್ ಶೆಡಗಿ ಅವರೇ ಮತ್ತು ಶಾಂತ್ ರೆಡ್ಡಿ ಅವರೇ ಮತ್ತು ವೇದಿಕೆ ಮೇಲೆ ಆಶೀರ್ವಂತ ನಮ್ಮ ಎಲ್ಲ ಅತಿಥಿಗಳೇ ಮತ್ತು ಇವತ್ತು ಕಾರ್ಯಕರ್ತರೇ, ಇವತ್ತು ಸ್ವಾವಲಂಬನೆ ಸ್ವಾಭಿಮಾನ ಇಲ್ಲದ ಮನುಷ್ಯ ಜೀವಂತ ಹೆಣದಂತೆ, ಆ ರೀತಿ ನಾವು ಬದುಕಾಕತ್ತೀವಿ ಇವತ್ತು. ನೋಡಿ, ನಾವು ಇವತ್ತ ಏನಾಗಿವ ಅಂದ್ರೆ ಇವತ್ತು ಏನು ನಮ್ಮಲ್ಲಿ ಶಕ್ತಿ ಇಲ್ಲ. ಸರ್ಕಾರ ದವಾಖಾನೆ ಹಾಕಿರ್ತಾರಲ್ಲ, ಈ ಸಾಯ್ತಾನ ಆಗ ಸಾಯ್ತಾನಂತ, ಹಂಗೆ ನಮ್ಮ ಸಮಾಜ ಇತ್ತು ಮೊದಲು. ಇವತ್ತು ನಾವೆಲ್ಲ ಕೂಡಿ ಮಹಾಡ್ಕೆರೆ ನೀರಂತ ನಮ್ಮಲ್ಲಿ ಮಹಾಡ್ಕೆರೆಗೆ ಹೋಗಂಗಿಲ್ಲ ಯಾರು. ಯಾಕೆ ಯಾವ ಹಳ್ಳಿ ಹೋಗ್ತಾರ? ಉತ್ತರ ಪ್ರದೇಶದಾಗ ಯಾರದು ಯಾವ್ದದ ಗಂಗಾ, ಹಾ ಪ್ರಯಾಗ್ರಾಜ್ ಹೋಗ್ತಾರ. ಆ ಪ್ರಯಾಗ್ರಾಜ್ ಹೋದವ್ರು ಏನಾಗೈತೆ ಅವರಿಗೆ? ಏನಾಗೈತೆ? ಹಾರ್ಟ್ ಅಟ್ಯಾಕ್ ಸತ್ತಾರ, ಜಡ್ ಬಂದು ಬಿದ್ದಾರ. ಆದ್ರೆ ಬಾಬಾ ಸಾಹೇಬ್ರು ಹೋಗಿದ್ದೆಲ್ಲಿಗೆ? ಮಹಾಡ್ ಕೆರೆಗೆ ಹೋದ್ರು. ಮಾಡಿದ್ರೆ ಏನ್ ತಿಳ್ಕೊಂಬಂದಿರ್ತೀವಿ ನೀವು? ನಾನು ಭಾಷಣ ಮಾಡಕತ್ತೀನಿ ಅಂದ್ರೆ ಮಹಾಡ್ ಕೆರೆ ನೀರಿನಿಂದ. ಇವತ್ತು ಬಂಗಾರ ಹಾಕೋ ಏನಂದ್ರೆ ಮಹಾಡ್ ಕೆರೆಯಿಂದ. ನನ್ನ ಎರಡು ಅಂತಸ್ತು ಮನೆ ಐತಂದ್ರೆ ಮಹಾಡ್ ಕೆರೆಯಿಂದ. ನನ್ನ ಮೂರು ಕಾರ್ ಗಾಡಿದಾವ ಯಾಕೆಂದ್ರೆ ಮಹಾಡ್ ಕೆರೆಯಿಂದ. ಅದೇ ಉತ್ತರ ಪ್ರದೇಶದಾಗ ಬಿದ್ದು ಬಂದ್ರಲ್ಲ ಆ ಕೆರೆಯಿಂದ ಅಲ್ಲ. ಆ ಕೆರೆಯಿಂದ ಇವತ್ತು ನಾವೆಲ್ಲ ತಗೊಂಡಿವಿ. ಆ ಬಾಬಾ ಸಾಹೇಬರು ಆ ಕೆರೆದು ಎಷ್ಟೊಂದು ಅವ್ರ ಮ್ಯಾಗ ದೌರ್ಜನ್ಯ ಆತು, ನಿಮ್ಗೆ ಗೊತ್ತೈತೆ ಇಲ್ಲ? ನೀರು ಮುಟ್ಟಬೇಕಾದ್ರೆ ಆ ನೀರು ಮುಟ್ಟಿದ್ದು ಇಡೀ ಜಗತ್ತಿಗೆ ಹೋಲಿಸುತ್ತೆ ನೀರಿನ ಸಲುವಾಗಿ. ಇವತ್ತು ಪ್ರಾಣಿಗಳು ಕುಡಿಬೋದು, ಪಕ್ಷಿಗಳು ಫಿಲ್ಟರ್ ನೀರು. ಆದ್ರೆ ಬಾಬಾ ಸಾಹೇಬರು ಕುಡಿದಿದ್ದು ನಮಗೆ ನೆನಪಿಲ್ಲ ಯಾರಿಗೆ. ಆ ಚೌಡಾರ್ ಕೆರೆಗೆ ಹೋಗಿ ಬರ್ರಿ ನೀವು ಅಲ್ಲಿ. ಇಲ್ರಿ, ನಮಗೆ ಚೌಡಾರ್ ಕೆರೆಗೆ ಹೋದಾಗನ್ರಿ ನಾವು ಧರ್ಮಸ್ಥಳಕ್ಕೆ ಹೋಗ್ತೀವ್ರಿ, ತಿರುಪತಿ ತಿಮ್ಮಪ್ಪ ಹೋಗ್ತೀವ್ರಿ, ಮತ್ತೆ ಯಾವ ಗುಡ್ಡಗಿಡ್ಲಿಕ್ಕೆ ಯಾವಾಗಿಗೆ ತುಳಜಾಪುರ ಅಂಬಾ ಭವಾನಿಗೆ ಹೋಗ್ತೀವ್ರಿ ಅನ್ನುವಂಥ ಸಮಾಜ ನಮ್ದು. ಇವತ್ತು ನಾವು ನಮ್ಮ ದೇವ್ರು ಯಾವ್ದು ತಿಳ್ಕೊಂಡಿರಿ ನೀವು? ನಮ್ಮ ಸಾಹೇಬ್ರು ಯಾರು ತಿಳ್ಕೊಂಡಿರಿ ನೀವು? ಖರ್ಗೇನು ನಮ್ಮ ಸಾಹೇಬಲ್ಲ, ಇದೇ ಜಿಲ್ಲೆದವನು. ಪರಮೇಶ್ವರು ನಮ್ಮ ಸಾಹೇಬಲ್ಲ, ಮಹಾದೇವಪ್ಪನು ನಮ್ಮ ಸಾಹೇಬಲ್ಲ, ರಾಮದಾಸ್ ಅಠವಳೆ ನಮ್ಮ ಸಾಹೇಬಲ್ಲ, ರಾಮವಿಲಾಸ್ ಪಾಸ್ವಾನ್ ನಮ್ಮ ಸಾಹೇಬಲ್ಲ, ಇವ್ರು ಯಾರು ನಮ್ಮ ಸಾಹೇಬ್ರಲ್ಲ. ನಮ್ಮ ಸಾಹೇಬರು ನಮ್ಮ ದೇವ್ರು ಅಂತ ಯಾರಿದ್ರ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ಅಂತೀರಿ ಖರ್ಗೆ ಸಾಹೇಬ್ ಖರ್ಗೆ ಸಾಹೇಬ್ ಅಂತೀರಿ ಇನ್ನು ಅನ್ಬಾರ್ದಿನ್ನ. ನಮ್ಮ ಸಾಹೇಬ್ರು ಯಾರು? ಒಬ್ರ ನಮ್ಮ ಸಾಹೇಬ್ರು. ಮತ್ತು ನಾವು ಅವ್ರಿಗೆ ಸಾಹೇಬ್ರ ಅಂದ್ರೆ ನಾವು ಬಾಬಾ ಸಾಹೇಬ್ರಿಗೆ ಅನ್ಯಾಯ ಮಾಡ್ಬೇಕಾಗತ್ತೆ.
ಮಾಡ್ತಾರೆ ಇಲ್ಲ? ನೀವು ನೂರು ಮಂದಿಗೆ ಹೇಳ್ಬೇಕದನ್ನ. ನಮ್ಮ ಸಾಹೇಬ್ಗಳು ಹುಡ್ಕೋತ ಹೊಂಟ್ ಬಂದು ಹೊಂಟ್ಬಿಟ್ರ ಬಾಬಾ ಸಾಹೇಬ್ರನ್ನ ನಾವು ಕೈ ಏನ್ ಮಾಡ್ತೀವಿ ಅಷ್ಟೇ ಮರ್ತು ಬಿಡ್ತೀವಿ. ಅದು ಮರೆಯುವಂಥದ್ದು ವಸ್ತು ಅಲ್ಲ. ಅದಕ್ಕೆ ನಾವು ಇವತ್ತು ಬಾಬಾ ಸಾಹೇಬರ ಒಂದು ಮಹಾಡಿಕೆರೆ ನೀರನ್ನು ತಂದು ಇವತ್ತು ನಾವು ಪ್ರತಿಯೊಬ್ಬರು ಮುಟ್ಟಿದ್ದೀವಿ ನೀರು. ಸುಮಾರು ಅದು ಎಷ್ಟು ವರ್ಷ ಆಗಿತ್ತು ಗೊತ್ತಿಲ್ಲ ಅವ್ರು ಮುಟ್ಟಿ. ಅದು ಯಾವ ಜಾಗದಾಗ ಗುಡ್ಡಗಾಡು ಪ್ರದೇಶದೊಳಗೆ ಐತದ. ಅಲ್ಲಿ ನಮ್ಮ ಹೊಲೆಯರಿರೋದ ಒಂದು ಇಪ್ಪತ್ತು ಮನೆ ಅದಾವ. ಇರೋರು ಆ ಕೆರೆ ಸುತ್ತಲೂ ಎಲ್ಲರೂ ಬ್ರಾಹ್ಮಣರದಾರ,
ಕೆನರಾ ಬ್ಯಾಂಕ್ನಿಂದ ಒಳಬರುವ ಕರೆಯನ್ನು ಟ್ರೂಕಾಲರ್ ಗೆ ಸೇರಿಸಲಾಗಿದೆ.
ಬ್ರಾಹ್ಮಣರದಾರ. ಈಗೆಲ್ಲ ನೀವೇನಾರು ಹೋರಾಟ ಮಾಡ್ತಿದ್ರೆ ಪೊಲೀಸರು ಮಿಲಿಟ್ರಿ ಎಲ್ಲ ಬಂದಿರ್ತೈತಿ. ಅವಾಗ ಹತ್ತು ಸಾವಿರ ಜನ ನಮ್ಮ ಮಹಾಕೆರೆ ನೀರು ಪ್ರತಿ ವರ್ಷ ನಾವು ಎರಡು ಜಾಗ ಕಡೆ ಹೋಗ್ಬೇಕಾಗತ್ತೆ. ನಾವು ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತಕ್ಕೂ ಮಹಾಡ್ಕೆರೆ ಮಾನವೊಳಗ ದೀಕ್ಷಾಭೂಮಿ ನಾವು ಹೋಗ್ಬೇಕಾಯ್ತು. ಯಾಕಂದ್ರೆ ಇವತ್ತು ನಾವು ಒಂದು ಅಮೂಲ್ಯವಾದ ಒಂದು ವಸ್ತು ಕೊಟ್ಟೋಗ್ಯಾರ. ಏನು ಕೊಟ್ಟಾರ? ಹೋಟ್ ಕೊಟ್ರ. ಹೋಟ್ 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 ಅಂದ್ರೆ ಏನೇ ತಿಳ್ಕೊಂಡ್ಬಿಟ್ರಿ ನಾವು? ಕಾಂಗ್ರೆಸ್ಗೆ ಚ್ವೈ, ಬಿಜೆಪಿಗೆ ಚ್ವೈ, ಜನತಾದಳಕ್ಕೆ ಚ್ವೈ. ಓಟ್ ಅಂದ್ರೆ ಏನು? ಓಟ್ ಅಂದ್ರೆ ನಿಮ್ಮ ಹೆಣ್ಣು ಮಗಳಿದ್ದಂಗ ಅದು. ಅದರಲ್ಲಿ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳಿದ್ದಂಗ. ಅದಕ್ಕೆ ಏನು ಎಲ್ಲ ಕೊಟ್ಟೆ ಸುಳ್ಳು, ಓಟ್ ಕೊಟ್ಟಿದ್ದು ಕರೆ ಐತಿ. ನಿಮ್ಮ ಹೆಣ್ಣು ಮಗಳಿದ್ದಂಗ ಅದು ಓಟ್ ಅಂದ್ರೆ. ನಿಮ್ಮ ಹೆಣ್ಣು ಮಗಳು ದೊಡ್ಡಕ್ಕೆ ಹಾಕಾಳ, ಸಾಲಿಗೆ ಹೋಗ್ತಾಳ, ಸಾಲಿಗೆ ಹೋದ್ಮೇಲೆ ಒಂದು ಲಗ್ನ ಮಾಡಿ ಕೊಡ್ಬೇಕಲ್ಲ. ಲಗ್ನ ಯಾರು ತುರುಗು ಮಾಡಿ ಕೊಡ್ತೀರ? ಡಕಾಯಿತಿ ಮಾಡೋಕ್ ಕೊಡ್ತೀರಾ? ಕೊಲೆ ಮಾಡೋಕ್ ಕೊಡ್ತೀರಾ? ಇಲ್ಲ. ನನ್ನ ಮಗಳ ಗಂಡ ಡಿ ಸಿ ಇರಬೇಕು, ನನ್ನ ಮಗಳ ಗಂಡ ಎಸ್ ಪಿ ಇರಬೇಕು, ಕನ್ನಡ ಸಾಲಿ ಮಾಸ್ತರ್ ಇರಬೇಕು, ಏನಿಲ್ಲ ದುಡ್ಕೊಂಡು ತಿನ್ನಂತ ಇರಬೇಕು. ಆದ್ರೆ ನಾವು ಇವತ್ತು ಇಲೆಕ್ಷನ್ ಬಂತಂದ್ರೆ ಬರ್ತಾರ ಎಮ್ ಎಲ್ ಎ ನಿಂತಾವ, ಎಷ್ಟು ಅದಾರ ಕೀರಿ ಒಳಗೆ ಹೆಣ್ಮಕ್ಳು ಅಂದ ಕೂಡಲೇ ಮೂವತ್ತು ಜನ ಅದಾರ, ನೂರು ಜನ ಅದಾರ, ಒಂದು ಮುನ್ನೂರು ಜನ ಸೀರೆ ಕೊಡು. ಎಷ್ಟು ಗಂಡು ಮಕ್ಳು ಅದಾರ ಅಂದ ಕೂಡಲೇ ಹದಿನೆಂಟು ಪಾಕೆಟ್ ಸೆರೆ ಕೊಡು. ಎಷ್ಟು ಹುಡುಗರು ಅದಾರ ಬಿರಿಯಾನಿ ಕೊಡು. ಇವತ್ತು ನಮ್ಮ ಬದುಕು ಅದಾಗಿ ಬಾಬಾ ಸಾಹೇಬರು ಬದಲಾವಣೆ ಹೇಳ್ಯಾರ. ಅದನ್ನ ಇವತ್ತು ಹೋಟನ್ನು ಕೊಟ್ಟಿದ್ದು ರಾಜ್ಯಕ್ಕೆ ಬದಲಾವಣೆ ಮಾಡ್ಯಾರಂದ್ರೆ ಅದು ಬೀದರ್ ಜನತೆ. ಬಿ ಎಸ್ ಪಿಂದ ಫಸ್ಟ್ ಎಮ್ ಎಲ್ ಎ ತಂದವ್ರು ಇವ್ರು ಬೀದರ್ದವ್ರು. ಎಲ್ಲ ಇಡೀ ರಾಜ್ಯಕ್ಕೆ ತೋರಿಸಿದ್ರು. ಹೋಟಿನ ಶಕ್ತಿ ತೋರಿಸಿದ್ರಿ ನೀವು. ಅದಕ್ಕೆ ನೀವು ಬೀದರ್ ಜನ ಧರ್ಮವನ್ನ ರಾಜ್ಯಕ್ಕೆ ತೋರಿಸಿದ್ರಿ, ಹೋಟಿನ ಶಕ್ತಿಯನ್ನು ರಾಜ್ಯಕ್ಕೆ ತೋರಿಸಿದ್ರಿ. ಆದ್ರೆ ಬೀದರ್ ಜನತೆಯನ್ನ ಕಟ್ಟ ಕಡೆ ಇಟ್ಟವ್ರು ಯಾರಪ್ಪ ಅಂದ್ರೆ ಎಲ್ಲ ಜಿಲ್ಲೆಯವರು.
ಬಹಳ ಬುದ್ಧಿವಂತರಲ್ಲಿ. ಅದಕ್ಕೆ ನಮ್ದು ಓಟ್ ಅಂತ ಬಹಳ ಶಕ್ತಿ ಐತಿ, ಅದು ಓಟ್ಗಿಂತ ಕಿಮ್ಮತ್ ಐತಿ. ನಾವು ಬದಲಾವಣೆ ಆಗೋದು ಅದ. ಅದಕ್ಕೆ ನಾವೇನ್ ಮಾಡಕತ್ತೀವಿ ಅಂದ್ರೆ, ಬಾಬಾ ಸಾಹೇಬರು ಕಟ್ಟಿದಂತ ದೇವಸ್ಥಾನಕ್ಕೆ ಹೊಂಟಿಲ್ಲ ನಾವು. ನಾವು ಹೊಂಟಿರೋದೆಲ್ಲಿ ಬ್ರಾಹ್ಮಣರು, ಪುರೋಹಿತರು, ಲಿಂಗಾಯತರು ಕಟ್ಟಿದಂತ ದೇವಸ್ಥಾನಕ್ಕೆ ಹೊಂಟಿವಿ ನಾವು. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಲಕ್ಷಾಂತರ ರೂಪಾಯಿ ದೇವ್ರಿಗೆ ಹಾಕಿ ಬರ್ತೀವಿ. ಹೌದಲ್ಲ, ಹಾಕಿ ಬರ್ತೀವಿಲ್ಲ. ಅದಕ್ಕೆ ಬಾಬಾ ಸಾಹೇಬರು ಕಟ್ಟಿದಂಥ ದೇವಸ್ಥಾನಗಳು ಆರು ಅದಾವ. ಆ ದೇವಸ್ಥಾನಕ್ಕೆ ಹೋದ್ರಪ್ಪ ಅಂದ್ರೆ ನಿಮ್ಮೆಲ್ಲ ಬದಲಾವಣೆ ಆಗ್ತದೆ. ಬಾಬಾ ಸಾಹೇಬರು ಕಟ್ಟಿದಂಥ ದೇವಸ್ಥಾನಗಳು ಯಾವುವು? ಒಂದು ಗ್ರಾಮ ಪಂಚಾಯತಿ, ಒಂದು ತಾಲೂಕು ಪಂಚಾಯತಿ, ಒಂದು ಮುನ್ಸಿಪಾಲ್ಟಿ, ಒಂದು M L A, M P. ಇವು ಬಾಬಾ ಸಾಹೇಬರು ಕಟ್ಟಿದಂಥ ದೇವಸ್ಥಾನ. ನೀವು ಅಲ್ಲಿ ಹೋದ್ರಂದ್ರೆ ಕೋಟಿಗಟ್ಟಲೆ ದುಡ್ಡು ತೊಗೊಂಬರ್ತೀರಿ. ನೀವು ತುಳಜಾಪುರ್ಗೆ ಅಲ್ಲಿ ಇಲ್ಲಿ ಹೋದ್ರಿ ಅಂದ್ರೆ ಲಕ್ಷ ಗಟ್ಟಲೆ ರೊಕ್ಕ ಹಾಕಿ ಬರ್ತೀರಿ. ಯಾವ್ದು ಬೇಕು ನಿಮ್ಗೆ? ಲಕ್ಷ ಗಟ್ಟಲೆ ರೊಕ್ಕ ಹಾಕೋಬೇಕು, ದೇವಸ್ಥಾನದಿಂದ ರೊಕ್ಕ ತರೋ, ಇದು ಬಾಬಾ ಸಾಹೇಬ್ ಕಟ್ಟಿದ ದೇವಸ್ಥಾನದ ದುಡ್ಡು ತರೋದು ಬೇಕು. ಅದಕ್ಕೆ ಬಾಬಾ ಸಾಹೇಬ್ರು ಹೇಳಿದೇನಪ್ಪ ಅಂದ್ರೆ, ನಾ ಕಟ್ಟಿದ ದೇವಸ್ಥಾನಕ್ಕೆ ಅಂದ್ರೆ ಯಾರು ಹೋಗಂಗಿಲ್ಲ, ಯಾರು ಹೋಗಲ್ಲ. ನಾವು ಇಲ್ರಿ ಇಲೆಕ್ಷನ್ ಇದ್ರೆ ಅಲ್ಲೆಲ್ಲಿ ಅದು ಇಷ್ಟು ಖರ್ಚು, ಏನು ಖರ್ಚಿಲ್ಲ. ನಾನು ಎರಡು ಎಂ ಪಿ ಇಲೆಕ್ಷನ್ ಮಾಡೀನಿ, ಎರಡು ಎಮ್ ಎಲ್ ಎ ಮಾಡೀನಿ, ಒಂದು ಎಮ್ ಎಲ್ ಸಿ ಮಾಡೀನಿ, ಮುನ್ಸಿಪಾಲ್ಟಿ ನಿಂತೀನಿ. ಯಾಕೆ ನಿಂತೀನಿ? ಬಾಬಾ ಸಾಹೇಬರ ವಿಚಾರಗಳ ಜಾರಿ ಆಗಬೇಕು ಅನ್ನೋ ವಿಚಾರದಾಗ ನಿಂತು. ಇವತ್ತು ನೀವೇನಪ್ಪ ಬೀದರ್ ಜನ ಕೆಲವು ಹುಡುಗರು ಹೊರಗೆ ನಿಂತಾರೆ, ಈಗ ಹೊರಗೆ ಬಂದ್ರೆ ಅದು ವಿಚಾರಗಳು ಗೊತ್ತಾಗತ್ತೆ. ಅದಕ್ಕೆ ಇವತ್ತು ನಮ್ದು ಏನಿದ್ರು ಪ್ರಪ್ರಥಮವಾಗಿ ನಾನು ಬೀದರ್ಗೆ ಬಂದಿದ್ದು ಬಹುಶಃ ಮೂವತ್ನಾಲ್ಕು ವರ್ಷದಿಂದ ನಾನು ಬಂದಿದ್ದೆ. ಶತಮಾನೋತ್ಸವ, ಬಾಬಾ ಸಾಹೇಬ್ ಶತಮಾನೋತ್ಸವ ಬೀದರ್ಕ. ಅದರ ನಂತರ ಒಬ್ಬ ಸಂಚಾಲಕ ಮಾಡಿದ್ದೆ ಅವಾಗ, ಅವಾಗ ಬಂದಿದ್ವಿ. ಆ ನಂತರ ಪ್ರಕಾಶ್ ಅಂಬೇಡ್ಕರ್ ನಾವು ಕೂಡಿ ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಅವ್ರು ನಾವು ಕೂಡಿ ಮಾಡಿದ್ದ ಕಾರ್ಯಕ್ರಮ. ಆ ನಂತರ ಇವತ್ತು ನಮ್ಮ ಸುನೀಲ್ ಸಂಗಮ್ ಅವರ ಕಾರ್ಯಕ್ರಮಕ್ಕೆ ಬಂದ್ವಿ. ನೋಡ್ರಿ, ಸುನೀಲ್ ಸಂಗಮ್ ಅವರು ಒಂದು ದೊಡ್ಡ ಶಕ್ತಿ ಕಟ್ಟಿರೋ ಒಂದು ಎರಡು ತಿಂಗಳೊಳಗೆ ಕಟ್ಟಬೇಕಾರ ಅವ್ರು ಕಾರಣೀಭೂತರು ಅದಾರ. ಯಾರಪ್ಪ ಅಂತಂದ್ರೆ ನಮ್ಮ ರವಿಕುಮಾರ್ ಅವರು ಅದಾರ, ರವಿಕುಮಾರ್ ಮತ್ತು ನಮ್ಮ ಇದಕ್ಕೆಲ್ಲ ಸಹಕಾರ ಆಗ್ಬೇಕಂತಂದ್ರೆ ನಮ್ಮ ರಾಜ್ಯ ಸಂಚಾಲಕಿ ಸುಧಾರಾಣಿ ಅವರು ಬೀದರ್ದಾಗ ಒಂದು ದೊಡ್ಡ ಶಕ್ತಿ ನಾವು ಕಟ್ಟಿ ಇನ್ನೊಬ್ರು ಯಾರಿಗೇ ಗೊತ್ತು ಮಾಡಿಲ್ಲ. ಇವತ್ತು ಸಾಕಷ್ಟು ಒಂದು ಇಪ್ಪತ್ಮೂರು ಜನ ಹೆಣ್ಣು ಮಕ್ಕಳು ಬಂದಾರ, ಕಾರ್ಯಕರ್ತರು ಬಂದಾರ. ಯಾಕಂದ್ರೆ ಇವತ್ತು ನಾವು ಸಂಘಟನೆ ಒಂದು ಬದಲಾವಣೆ ಕಾಲ ಆಗ್ಬೇಕಲ್ಲ, ಬದಲಾವಣೆ ಶಕ್ತಿ ಆಗ್ಬೇಕಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವಿಲ್ಲಿ ಬೀದರ್ದಾಗ ಹಲೋ, ಯಶಸ್ವಿ ಆಯ್ತು. ಮುಂದೆ ನಮ್ಮ ಸಂಘಟನೆ ವಿಚಾರಗಳು, ಯಾಕಂದ್ರೆ ಇನ್ನೂ ಭಾಳ ಮಂದಿ ಮಾತಾಡಿದಾರ, ಬಿ ಇದರಿಂದ ಬಂದಾರ, ಎರಡು ನಿಮಿಷ ನಾನು ಮುಗಿಸ್ತೀನಿ. ನಮ್ಮ ಸಂಘಟನೆ ಏನಪ್ಪಾ ಅಂತಂದ್ರೆ ಬೀದರದ ವಿಚಾರಗಳನ್ನ ಇಟ್ಕೊಂಡು ನಾವು ಮಾಡಕತ್ತೀವಿ. ನಮ್ಮ ಸಂಘಟನೆ ಯಾವ ಸಂಘಟನೆ ಅವರು ಇವತ್ತು ಘೋಷಣೆ ಮಾಡ್ಲಿಕ್ಕಿಲ್ಲ. ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗ ಆಲಿಮಟ್ಟಿ ಮತ್ತು ಕೂಡಲ ಸಂಗಮ ಮಧ್ಯದೊಳಗ ಬೌದ್ಧ ವಿಹಾರಕ್ಕಾಗಿ ಐದು ಎಕರೆ ಜಮೀನು ತಗೊಂಡಿನಿ. ಐದು ಎಕರೆ ಜಮೀನು ಸ್ವಂತ, ಯಾವ ರಾಜಕಾರಣಿಗಳಿಲ್ಲ, ಸಂಘಟನೆಯಿಂದ ಐದು ಎಕರೆ ಜಮೀನು ತಗೊಂಡಿನಿ. ತಗೊಂಡು ಇವತ್ತು ಅಲ್ಲಿ ಏನಪ್ಪಾ ಅಂದ್ರೆ ಸ್ಕೂಲ್ ಮಾಡಕತ್ತೀವಿ. ಸ್ಕೂಲ್ ಎಂಥ ಸ್ಕೂಲ್ ಅಂದ್ರೆ ದೊಡ್ಡ ಮಕ್ಕಳ ಶಾಲೆ. ನಮ್ಮ ಮಕ್ಕಳು ಮುನ್ಸಿಪಾಲ್ಟಿ ಕಸ ಹೊಡೆದು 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 ನಮ್ಮ ಮಕ್ಕಳಿಗೆ ಯಾರೋ ಕಟ್ಸಾಕಿಲ್ಲ. ಈಗ ಎಲ್ಲರೂ ಪರ್ಸೆಂಟೇಜ್ ಕೇಳ್ತಾರೆ. ಅದಕ್ಕೆ ದೊಡ್ಡ ಮಕ್ಕಳ ಶಾಲೆ, ಬಾಬಾ ಸಾಹೇಬ್ರ ನೂರ ಒಂದು ಕೋಟಿ ಸ್ಟ್ಯಾಚ್ಯೂ ಮಾಡ್ಕೊಂತ ಒಂದು ಗುಡಿ ಇಟ್ಕೊಂಡಿವಿ. ಅದಕ್ಕೆ ನಮ್ಮ ಜಿಲ್ಲೆ ಒಳಗೆ ಮೂರು ಬೌದ್ಧ ವಿಹಾರ ಸ್ವಂತ ಕಟ್ಸಾಕತ್ತೀವಿ ನಾವು. ಸ್ವಂತ ಯಾವ ರಾಜಕಾರಣಿಗಳಿಂದ ನಾವು ಭಿಕ್ಷೆ ಬೇಡಂಗಿಲ್ಲ, ಯಾವ ಸರ್ಕಾರಗಳಿಂದ ಭಿಕ್ಷೆ ಬೇಡಂಗಿಲ್ಲ. ಅವ್ರ ಒಳಗೆ ಹೋದ್ರೆ ಏನಪ್ಪಾ ಅಂದ್ರೆ ನಮ್ಮ ಮನಸ್ಸು ಶಾಂತಿ ಆಗ್ಬೇಕು. ಈಗ ಸಾಕಷ್ಟು ಕಟ್ಟ್ಯಾರ ಅವ್ರು, ಕೋಟಿ ಗಂಟೆ ಕೊಟ್ಟಾರ, ಅಲ್ಲಿ ಮನಸ್ಸು ಸರಿ ಸರಿ ಇಲ್ಲ. ಅದಕ್ಕೆ ನಮ್ಮ ಶಕ್ತಿ ಮ್ಯಾಗ ಇವತ್ತು ನಾವು ಬೋಧಿವರ್ಗ ಕಟ್ಟೀವಿ. ಮತ್ತ ನಾನು ಪ್ರತಿ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ದಿವಸ ಸುಮಾರು ಹದಿನೈದರಿಂದ ಇಪ್ಪತ್ತು ಜನರನ್ನ, ಬಡವ ಮಕ್ಕಳನ್ನ, ಅಂಗವಿಕಲ ಮಕ್ಕಳನ್ನ, ದೇವದಾಸಿ ಮಕ್ಕಳನ್ನ ಲಗ್ನ ಮಾಡ್ತೀನಿ. ಲಗ್ನ ಮ್ಯಾರೇಜ್ ಬುದ್ಧಿಸ್ಟ್ ಪ್ರಕಾರ. ಬೇಕಾದ್ರೆ ನೀವಾದ್ರೂ ಯಾರೋ ಬರ್ಬೋದು, ಹದಿನಾಲ್ಕು ನಿಮ್ಗೆ ಏನು ಬರೋದು ಎಲ್ಲ ಅನುಕೂಲ ಮಾಡಿ ಕೊಡ್ತೀವಿ ನಾವು. ನೋಡ್ರಿ ಬಾಗಲಕೋಟದಾಗ, ಯಾಕಂದ್ರೆ ಅಂಬೇಡ್ಕರ್ ಜಯಂತಿ ಸರ್ಕಾರಿ ಕಾರ್ಯಕ್ರಮ ಅಲ್ಲ, ನಮ್ಮ ಅಪ್ಪನ ಕಾರ್ಯಕ್ರಮ.
बहुत बड़ा नारा है, तो जय भीम बोलने से एक बहुत बड़ी ताकत आती है। इसलिए मेरी आज की भाषण की शुरुआत जय भीम से। अखंड विश्व को शांति का संदेश देने वाले महाकारुणिक तथागत भगवान गौतम बुद्ध, अन्याय के विरोध लड़ने वाले राजे राजश्री छत्रपति शिवाजी महाराज, आरक्षण के जनक राजश्री शाहू महाराज, या पूरे भारत में महाराष्ट्र में शिक्षा का सम्मान करने वाले, शिक्षा का प्रसार करने वाले माता सावित्रीबाई फुले और ज्योतिराव फुले, बुद्ध का संदेश लेके आगे अपने पूरे भारत में बुद्ध का संदेश लेके बौद्ध धर्म का शांति का संदेश पूरे वर्ल्ड में, पूरे विश्व में फैलाने वाले राजा राजा सम्राट अशोक, और उसके बाद महात्मा फुले, राजश्री छत्रपति शाहू महाराज, माता रमाई, माता भीमाई, और इस जहां पे मैं खड़ा हूं, जिसकी वजह से मैं खड़ा हूं, जिसकी वजह से आप यहाँ पे जी रहे हैं, जिसकी वजह से हम लोग यहाँ पे स्टेज पे भाषण कर रहे हैं, वो वजह है इस भारत का संविधान के निर्माता डॉक्टर बाबा साहेब अंबेडकर।
ये सब महापुरुषों के विचारों को मैं पहले नमन करता हूं। उसके बाद कर्नाटका दलित संघर्ष समिति के संस्थापक नीलनायक सर जी, एस पी नारायण जी राज्य संचालक, श्री सुधा रानी जी महिला राज्य संचालक, श्री सुनील संगम जी जो आपके बीदर जिला के संचालक है। इन्होंने मेरे को कॉल करके बहुत परेशान किया कि बोले आप यहाँ पे कैसे भी करो सर, लेकिन यहाँ पे पहुंच जाओ, हम लोगों को चौरा तालाब पे क्या क्या हुआ है वो सब डिटेल में आपको ब-, आपको बताना है। तो वहाँ पे मैं स्कूल में काम करता हूँ, प्रोफेसर हूँ, तो मेरे को छुट्टी नहीं है, एग्जाम का पीरियड है। तो मैं बोला सर छुट्टी नहीं है ना, आप कुछ भी करो लेकिन यहाँ पे आ जाओ, हम लोगों को सुनना है, बाहर से आपको आना है, इसलिए इनके बोलने पर मैं यहाँ पे आ गया। ये आपके जिला संचालक सुनील संगम जी, अमृतराव चुनकुड़े सर जी, अंबादास सोनी जी, विनायक कुमार जी, पुलिस पाटिल जी, शांत रेड्डी जी, रवि कुमार वाघमोड़े जी, और ये सब।
अर्थगर्भित तो मीनिंगफुल प्रोग्राम मनाया जा रहा है। साहब जी, संख्या हो सकता कम होंगे, लेकिन हमारे कन्नड़ में एक बोलते थे किसान खेती करने वाले जब्बार साहब, सेर ज्वाला बितरी खड्डग राशि ಮಾಡ್ರಿ, सेर जवारी पेरो खंडी का राशि करो। ये ऐसा बीज है सेर जवारी के जैसा है, ताकतदार जवारी के जैसा बीज है। ನೀವು ಸೇರ್ ಜೋಳ ಬಿತ್ತರೆ ಖಂಡಗ ರಾಶಿ ಆಗ್ತದೆ. ಯಾಕ ಪೂರ್ತಿ ಮನ ಮುಟ್ಟಿ ಬಾಬಾ ಸಾಹೇಬ್ರ ಸಂವಿಧಾನ, ಬಾಬಾ ಸಾಹೇಬ್ರ विचार पूरे अपने अंतरात्मा में लिया हुआ ये बंधु लोग, भाई लोग, माताजी बहनी लोग है। मैं सभी को ये कार्यक्रम की तरफ से शुभकामनाएं करता हूँ। सबको नमस्ते, जय भीम, जय संविधान। थोड़ा ನೋಡ ಜೈ ಭೀಮ್ ಹೊಡೆರಿ ಜೋರಾಗಿ. हाँ देखेंगे, यानी माताजी लोग नहीं मानते क्या भाई लोग नहीं मानते, देखता हूं मैं किसके अंदर ताकत ज्यादा है। और गायकवाड़ साहब, यार जय होಡೆಲ್ಲ उनका खाना कैंसर। कई ये थोड़ी में हाथ उठा करके बोलना, जो डर गया समझो वो जिंदा रह के भी मर गया। बाबा साहब के नाम लेते से टाइम पे कोई डरता है या शर्म आते हैं, नचास्ते हो, ಅದು ಜೀವನದ ಉದ್ಧಾರ ಆಗಲ್ಲ. ಅದಕ್ಕ ಜೋರಾಗಿ ಕೈ ಎತ್ತಿ ಹೊಡೆಯರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಈ ಫೋನ್ ನೋಡೋರಿಗೆ ಯಾಕೆ ಕೈ ಎತ್ತಿಲ್ಲ? ಹಾ, ನೀವು ಕರ್ರಂದಾಡಿ ನಾವು ಬೆಳ್ಳಂದಾಡಿ, ನಾ ಮಾಡಲ್ಲ ನೀವು ಮಾಡಲ್ಲ ನೋಡ, ಜೋರಾಗಿ ಎತ್ತರಿ. ನಂಗೆ ಥೋಡೆ ಮೇರೆ हाथ को थोड़ा लकवा हो गए बस, दिन में मेरा हाथ नहीं उठ रहे, किसी को लकवा नहीं हो गए।
ಕಿಸಿ ಯಾರಿಗೆ ಲಕ್ವ ಆಗಿಲ್ಲ ಅವ್ರ ಕೈ ಎತ್ತಿ ಹೊಡಿಬೇಕು. ಆಗಿದವ್ರಿಗೆ ಲಕ್ಕು ಹೊಡೆದ ತಿಳ್ಕೊಂಬರಿ, ನಂಗೆ ಹೊಡೆದ ಥೋಡೆ. ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೋಡ್ತೇವೆ, ಲಾಸ್ಟಿಗೆ ನೋಡ್ಲತ್ತೀವಿ, ಎರಡು ಕೈ ಎತ್ತಬೇಕ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಮಾ ತಾಯಿ ಅವರಿಗೆ, ಭೀಮಾಬಾಯಿ ಅಂಬೇಡ್ಕರ್ ಅವರಿಗೆ, ರಾಮ್ಜಿ ಸಕ್ಪಾಲ್ ಅವರಿಗೆ, संविधानಕ್ಕೆ. आज के इस कार्यक्रम के अध्यक्ष भाई, उनका दो नाम यस यस बोल के है, नो बोल के नहीं, संगम सुथिन यस सर भाई साहब को मैं नमस्ते करता हूं अध्यक्षगिरी के लिए। और आज के जो लेसन पढ़ाने के लिए मैं एम ए पास किया होगा, मगर पढ़ाने के लिए जो गुरुजी होते हैं मास्टर, आज के लेसन के लिए हमारे जो गुरुजी आए हैं, कहाँ से? चौदार से। थोड़ा सा मुझे भाई साहब मौका मिला था कि यहाँ पर बीदर में एक सिनेमा डॉक्टर बाबा साहब अंबेडकर के सिनेमा कर रहे थे, विष्णुकांत बोल करके हलबर्गे का। उस टाइम पे मेरा अमृत।